ಹೇ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರ ಅನ್ಕೊತೀನಿ. ವಿಡಿಯೋ ಏನಪ್ಪ ಅಂತಂದರೆ, ಬಾಗಿಲು ಹೊಡೆದಾಕಿ ನೋಡಿದ್ರಲ್ಲ, ಬಾಗಿಲು ಹೊಡೆದಾಕಿ ಎರಡು ಅಕ್ಕಿ ತೊಗೊಂಡೋಗಿದ್ರು. ಎಲ್ಲಿತ್ತು ಅಂತ ಗೊತ್ತಾಯಿತು, ಮತ್ತು ಹೋಗಿ ತೊಗೊಂಡು ಬಂದೆ. ಇರಲಿ, ಅದ್ರ ಬಗ್ಗೆ ಆಮೇಲೆ ಮಾತಾಡೋಣ. ಏನಪ್ಪ ಅಂತಂದರೆ, ಈ ವಿಡಿಯೋ ನಿಮಗೆಲ್ಲ ತಮಿಳ್ ನೋಡಿ ಅರ್ಥ ಆಗಿರುತ್ತೆ. ದುಮಾ ರೇಗ್ದಾರ್ ಮತ್ತು ಇದ್ರ ಒಂದು ಜೊತೆ ಮೊಟ್ಟೆ ಇಟ್ಕೊಂಡು ಕೂತೈತೆ. ನಾವು ಡಿಸ್ಟರ್ಬ್ ಮಾಡೋದು ಚೆನ್ನಾಗಿರಲ್ಲ, ಬಟ್ ಹೋಗೋದು ಅಲ್ಲಿ ಬೇಡ, ತುಂಬ ಗಾಬರಿ ಇದ್ದಾವೆ ಎರಡೂ. ಮತ್ತು ತಾರನು ಧೂಮ ಎರಡು ಜೊತೆ ಮಾಡಿದ್ದೀನಿ. ತುಂಬ ಒಳ್ಳೆ ಗೇಮ್ ಇದೆ ಅದರಲ್ಲಿ. ಆದಷ್ಟು ಬೇಗ ಅದರಲ್ಲಿ ಮರಿ ಆಗಲಿ ಅಂತ ಒಂದು ಕೇಳ್ಕೊತೀನಿ. ಮೇಲೆ ಬಂದು ಗುಲ್ದಾರು, ನೀವು ಅದ್ರ ಬಗ್ಗೆ ಎಲ್ಲ ನೋಡಿಬಿಟ್ಟಿದ್ದೀರಾ, ಅದ್ರ ಮರಿನ ನೋಡಿ ನೋಡಿರ್ತೀರ. ವಿಡಿಯೋ ನನ್ನ ಚಾನಲ್ ಫಸ್ಟಿಂದ ನೋಡಿದರೆ ನಿಮಗೆಲ್ಲ ಗೊತ್ತೇ ಗೊತ್ತಿರುತ್ತೆ. ಇಲ್ಲಿ ಒಂದು ಚೀನಿ ಎಣ್ಣೆ ಮತ್ತು ಗೇರುವ ಗಂಡು ಪಟ್ಟ ಇದರಲ್ಲಿ. ಇಲ್ಲಿ ತಾರ ಹೆಣ್ಣು ಪಿಳಂಕ ಗಂಡು ಅದ್ರ ಜೊತೆ ಮಾಡಿದ್ದೀನಿ. ಧೂಮ ಹೆಣ್ಣಿಗೆ ಮಚ್ಚೆ ಬರಿಗೆ ಜೊತೆ ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ಅಕ್ಕಿ ಸ್ವಲ್ಪ ಕಡಿಮೆ ಆಗಿದ್ದಾವೆ, ಅಷ್ಟು ಇಲ್ಲ, ಬೆನಿಫಿಟ್ ತೊಗೊತಾ ಇಲ್ಲ. ಅದಕ್ಕೇ ಅಕ್ಕಿ ಬಾಕ್ಸೆಲ್ಲ ಗೂಡುಗಳೆಲ್ಲ ಜೋಡಿಸಿ ಇವೆಲ್ಲ ನಾನೇ ಮಾಡಿರೋದು. ಅದೊಂದು ಮಾತ್ರ ಮಾಡಿಸ್ಕೊಂಡಿದ್ದು, ನನ್ನ ತಂದೆ ಮಾಡಿಸ್ಕೊಟ್ಟಿದ್ದು. ಇದೆಲ್ಲ ನಾನೇ ಮಾಡ್ಕೊಂಡಿರೋದು. ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಮಾಡ್ಕೊಂಡಿದ್ದೀನಿ. ಸಿಂಪಲಾಗಿ ಇರಲಿ ಸಾಕು ಅಂತ, ಎಷ್ಟು ಮಾತ್ರ ಇದೆ ಅಷ್ಟು. ಅಕ್ಕಿ ಒಂದು ಸೇಫ್ ಇದ್ದರೆ ಸಾಕು ನನಗೆ. ಬೆಕ್ಕು ಬಂದು ಹೋಗುವಾಗ ಬೆಕ್ಕಾಗಲಿ ಕೋತಿ ಆಗಲಿ ಬಂದರೆ ಒಂದು ಸೇಫ್ ಇದ್ದರೆ ಸಾಕು, ಇನ್ನೇನು ಬೇಡ. ವಿಡಿಯೋ ಏನು ಅಂತ ನಿಮಗೆಲ್ಲ ಗೊತ್ತಾಗಿರುತ್ತೆ. ಗಿವ್ ಅವೇಗೆ ಬ್ರೋ ಗಿವ್ ಅವೇ ಕೇಳಿದ್ರು. ಬ್ರೋ ನನ್ನ ಹತ್ರ ತ್ರೀ ಬರ್ಡ್ಸ್ ಇದೆ, ನಾನು ಕಾಲೇಜ್ಗೆ ಹೋಗಿ ಬರ್ತೀನಿ, ನನ್ನ ಹತ್ರ ಮೂರು ಅಕ್ಕಿ ಇದೆ, ನನಗೆ ಒಂದು ಅಕ್ಕಿ ಕೊಡಿ, ನನಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ, ಹೊಸ ಶೋಕಿ ಮಾಡ್ತಿದ್ದೀನಿ, ನನಗೆ ಕೊಡಿ ಅಂತ ಕೇಳಿದರು. ಓಕೆ ಬ್ರೋ, ನಿನಗೆ ಆದಷ್ಟು ಬೇಗ ನಾನು ನಿಮ್ಮ ಹತ್ರ ಯಾವುದಿದೆ, ಹೆಣ್ಣಿದೆ ಗಂಡಿದೆ ಅದನ್ನ ಕಮೆಂಟ್ ಮಾಡಿ, ನಾವು ಅದಕ್ಕೆ ಯಾವ್ದು ಬೇಕು ಒಂದು ಕಳಿಸ್ಕೊಡ್ತೀನಿ, ಓಕೆನಾ? ಆದರೆ ಹೈ ಕ್ವಾಲಿಟಿ ನಿಮಗೆ ಯಾವುದಕ್ಕೆ ಬೇಕೋ ಅದಕ್ಕೆ ಕಳಿಸ್ಕೊಡಿ, ನಾನು ಹೈ ಕ್ವಾಲಿಟಿ ನೋಡಿ ಸ್ವಲ್ಪ ಕಳಿಸ್ಕೊಡ್ತೀನಿ. ಇಲ್ಲ ಬೇಡ ನಮಗೆ ಏನು ಪರವಾಗಿಲ್ಲ, ಯಾವುದಾದ್ರೂ ಒಂದು ಕಳಿಸಿ ಅಂದರೆ ಕಳಿಸ್ಕೊಡ್ತೀನಿ, ಓಕೆ. ಹಾಂ, ಗಿವ್ ಅವೇ ಬಂದು ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಆದಮೇಲೆ ಕೊಡೋದು, ಈಗಲೇ ಎಲ್ಲ ರೆಕಮೆಂಡ್ ಮಾಡೋಕ್ಕಾಗಲ್ಲ. ಆ ಗಿವ್ ಅವೇ ವಿಡಿಯೋ ಕೊಟ್ಟಿದ್ದೀನಲ್ಲ, ಆ ವಿಡಿಯೋಗೆ ಮಾತ್ರ ಎಷ್ಟು ಕಮೆಂಟ್ಸ್ ಬರುತ್ತೋ ಅಷ್ಟು ಕಮೆಂಟ್ನ ಲಕ್ಕಿ ಡ್ರಿಪ್ ಮಾಡ್ತೀನಿ. ಒಂದು ಬಾಕ್ಸಲ್ಲಿ ಚೀಟಿ ಬರೆದು ಹಾಕ್ತೀನಿ, ಅದರಲ್ಲಿ ಯಾರು ಬರ್ತಾರೋ ಅವ್ರಿಗೆ ನಾನು ಕಮೆಂಟ್ ಮಾಡಿ ಅವ್ರಿಗೆ ವೀಡಿಯೋ ಕೊ ರೆಕಮೆಂಡ್ ಮಾಡ್ತೀನಿ. ಆ ವಿಡಿಯೋದಲ್ಲಿ ಅವ್ರ ಅಡ್ರೆಸ್ಸು, ನನ್ನ ವಾಟ್ಸಪ್ ನಂಬರ್ ಕೊಡ್ತೀನಿ. ಅವ್ರು ನನಗೆ ನನ್ನ ವಾಟ್ಸಪ್ ನಂಬರ್ದು ಡಿಸ್ಕ್ರಿಪ್ಷನಲ್ಲಿ ಇದ್ದೇ ಇರುತ್ತೆ. ಅಲ್ಲೋಗಿ ನನ್ನ ವಾಟ್ಸಪ್ ನಂಬರ್ ತೊಗೊಂಡ್ರೆ ಅವ್ರು ನನಗೆ ಸೆಂಡ್ ಮಾಡಿದ್ರೆ ನಾನು ಮತ್ತೆ ಅವ್ರಿಗೆ ಓಕೆ ಅಂತ ಇದು ಮಾಡಿಕೊಡ್ತೀನಿ. ನನಗೆ ಮೆಸೇಜ್ ಮಾಡಬೇಕು, ನಂದು ಇಂಥ ಅಡ್ರೆಸ್ ಅಂದರೆ ನಾನು ಡೆಲಿವರಿ ಚಾರ್ಜಸ್ ಎಲ್ಲ ಅವ್ರದ್ದೇ ಇರುತ್ತೆ, ನಮ್ಮದೇನಿರಲ್ಲ. ಲಕ್ಕಿ ಡ್ರಿಪ್ಪಲ್ಲಿ ಮಾ ಅಂದರೆ ಗಿವ್ ಅವೇ ಬರ್ಡ್ಸ್ ಮಾತ್ರ. ನನ್ನ ಕಡೆಯಿಂದ ಅಕ್ಕಿ ತೊಗೊಂಡ್ರೆ ಡೆಲಿವರಿ ಚಾರ್ಜಸ್ ಎಲ್ಲ ನನ್ನದೇ ಇರುತ್ತೆ, ನೀವೇನೂ ಇಲ್ಲ, ಬಂದು ಬಾಕ್ಸ್ ಇಸ್ಕೊಂಡು ಹೋಗೋದಷ್ಟೇ, ಅಕ್ಕಿ ತೊಗೊಂಡು ಹೋಗೋದಷ್ಟೇ, ಇನ್ನೇನಿರಲ್ಲ, ಎಲ್ಲ ನಮ್ಮ ತಲೆ ಮೇಲೆ ಇರುತ್ತೆ ಅದು, ಓಕೆನಾ? ಅಕ್ಕಿ ಈಗ ಅದೊಂದು ಜೊತೆ ಮೊಟ್ಟೆ ಇಟ್ಟಿದೆ.
ಬಟ್ ಇನ್ಯಾವುದು ಅಷ್ಟಿಲ್ಲ. ಅದ್ರ ಜೊತೆ ಅವೆರಡು ಒಂದಿದ್ದಾವೆ ಮೊಟ್ಟೆಗೆ, ಎರಡು ಜೊತೆ ಈ ಮಚ್ಚೆಬುರಿ ಧೂಮ ಆ ಪಿಡಂಕನ ತಾರನ ಜೊತೆ ಮಾಡ್ಕೊಂಡಿದ್ದೀನಿ. ಈ ಮಕ್ಷಿ ಹೆಣ್ಣ ಸಿಂಗಲ್ ಇಟ್ಟಿದ್ದೀನಿ, ತಾರ ಗಂಡು ಸಿಂಗಲ್ಲೇ, ಧೂಮ ಗಂಡು ಒಂದು ಬೇರೆ ಕಡೆ ತಂದಿದ್ದು ಅದು ಸಿಂಗಲ್ ಇದೆ. ಆ ಎರಡು ಆ ಹೆಣ್ಣು ಇದಿದೆ, ಅದು ಇದು ಚೀನಿ ಚೀನಿನೂ ತಾರ ಹಾಕಿ ನೋಡೋಣ, ಹಾಕಿ ನೋಡೋಣ, ಬಿಡೋದು ಬೇಡ, ಹಾಕಿ ನೋಡಿ ಇಟ್ಕೊಳ್ಳೋಣ. ಅನ್ ಸ್ವಲ್ಪ ನೋಡೋಣ, ಟೈಮ್ ಕೊಟ್ಟು ನೋಡೋಣ. ಸ್ವಲ್ಪ ವೀಕಲ್ಲಿದೆ ಈಗ. ನಾಲ್ಕು ಐದು ಜೊತೆ ಇದ್ದಾವೆ, ಐದು ಜೊತೆಗೆ ಒಂದು ಹತ್ತು ಪಟ್ಟ ಆಗುತ್ತೆ. ಆದಷ್ಟು ಬೇಗ ಒಂದು ಒಂದು ಹತ್ತು ಪಟ್ಟನ ಇಲ್ಲ ಒಂದು ಐದು ಪಟ್ಟನ ಎಲ್ಲಾದರೂ ಬೇರೆ ಕಡೆಯಿಂದ ತೊಗೊಂಡು ಒಂದಷ್ಟು ಪಟ್ಟ ರೆಡಿ ಮಾಡಬೇಕು. ಇಲ್ಲಾಂದರೆ ವೀಡಿಯೋ ಏನಂತ ತುಂಬ ಲೆಂತ್ ಆಗೋಯ್ತು, ಮೂರು ನಿಮಿಷ ಆಗೋಯ್ತು. ಆದರೆ ಹೇಳ್ತೀನಿ, ಈ ಅರಿಶಿನ ಏನಕ್ಕೆ ನೀವು ತಮ್ಮನ್ನ ನೋಡೇ ನೋಡಿರ್ತೀರ. ಈ ಅರಿಶಿನ ಏನಂದರೆ ಇಲ್ಲಿ ಯಾವುದೂ ಪಟ್ಟ ಇಲ್ಲ, ಆರೋಗ್ಯನೂ ಇಲ್ಲ. ಇಲ್ಲ ಅಂದಿದ್ರೆ ನಾನು ತೋರಿಸ್ತಿದ್ದೆ, ಆರೋಗ್ಯ ಯಾವುದಾದ್ರೂ ಇದ್ದಿದ್ದರೆ ನಾನು ಏನು ಅಂತ ಹೇಳ್ತಿದ್ದೆ. ಈ ಅರಿಶಿನ ಒಣಗಿಸ್ಕೊಂಡು ಈ ಥರ ಆಗುತ್ತೆ, ಈ ಥರ ಕಪ್ಪಗಾಗುತ್ತೆ. ಆದ್ರೂ ಈಗ ತಾನೇ ಕಿತ್ತಾಕಿದೆ. ಒಂದು ಚಿಕ್ಕದಾಗಿ ಇಷ್ಟು ದಪ್ಪ ಬರುತ್ತೆ. ಇದರಲ್ಲೇ ಒಂದು ಎರಡು ಪೀಸ್ ಮಾಡ್ಕೊಬೇಕು. ಇದರಲ್ಲೇ ಒಂದು ಎರಡು ಪೀಸ್ ಮಾಡ್ಕೊಂಡಾದ್ಮೇಲೆ ಅದನ್ನ ಕೊಡಬೇಕು. ಮುಂದೆ ಹೇಳ್ತೀನಿ, ಈಗೆಲ್ಲ ಹೇಳೋಕ್ಕಾಗಲ್ಲ, ಮುಂದೆ ಹೇಳ್ತೀನಿ. ಅಕ್ಕಿ ಬಂದು ಟೈಮ್ ಅದೇನಂದರೆ ಟೈಮ್ ಡಬಲ್ ಡಬಲ್ ಮಾಡೋದು. ನಮಗೆ ನಮ್ಮ ಗುರುಗಳು ಏನು ಹೇಳಿದ್ದಾರೆ ಶೋಕಿ, ಆ ಎ ಟು ಝೆಡ್ ಶೋಕಿ ಒಂದು ನಿಮಿಷ ಆರೋ ಅಕ್ಕಿನ ಒಂದು ಅವರ್ ರೀಚ್ ಮಾಡಿಸೋದು. ಆ ಶೋಕಿನೆಲ್ಲ ನನಗೆ ಹೇಳಿ ಹೆಂಗೆ ಹೇಳ್ಕೊಟ್ಟಿದ್ದಾರೆ ಅದನ್ನು ನಾನು ನಿನ್ನ ಜೊತೆ ಹಂಚ್ಕೊತೀನಿ. ಅದೆಲ್ಲ ಅಕ್ಕಿ ಬರಲಿ, ಕೈಗೆ ಪಟ್ಟಾಸೆಲ್ಲ ಬರಲಿ, ಆಡ್ಸೋಣ. ಆಮೇಲೆ ನಾನು ನಿಮಗೆ ಹಂಗೆ ಹಿಂಗೆ ಹೇಳ್ಕೊಡ್ತೀನಿ. ಈಗೆಲ್ಲ ವೀಡಿಯೋದಲ್ಲಿ ಹೇಳ್ಕೊಂಡು ಕೂತ್ಕೊಂಡ್ರೆ ತುಂಬ ಲೆಂತ್ ಆಗಿಬಿಡುತ್ತೆ ವೀಡಿಯೋ. ಹಕ್ಕಿಗಳು ಮೇಲೆ ಬಿಟ್ಟು ಎಲ್ಲ ಊಟ ಪಾಪ ರಾತ್ರಿ ಇಲ್ಲ, ಈಗ ಎಲ್ಲ ಈಚೆ ಬಿಟ್ಕೊಂಡು ಸ್ನಾನಕ್ಕೆ ಬಿಡ್ತೀನಿ, ಇಲ್ಲಾಂದರೆ ಈಚೆ ಬಿಟ್ಟು ಎಲ್ಲ ತಿನ್ನೋಕೆ ಬಿಡ್ತೀನಿ. ಅದೆಲ್ಲ ಕ್ಲೀನ್ ಮಾಡಿದೆ ಆಗಲೇ. ಶುಂಠಿ ಇದು ಶುಂಠಿ ಸಾರಿ ಅರಿಶಿನ ಎಲ್ಲ ಕಿತ್ತಾಕಿದ್ದು ಅದು ಇಲ್ಲಿರೋದು. ಈ ಗೂಡ್ಸ್ ನೋಡಿ ಇಲ್ಲಿ ಆರು ಆರು ಇದ್ದಾವೆ, ಅದರಲ್ಲಿ ಐದೇ ಇರೋದು. ಒಂದು ಇನ್ನೊಂದು ರೆಡಿ ಮಾಡಿ ಆರು ಪೀಸ್ ಮಾಡಬೇಕು. ಇದರಲ್ಲಿ ಇನ್ನೆರಡು ಪೀಸ್ ಹಾಕಿ ಹನ್ನೆರಡು ಸಿಂಗಲ್ ಮಾಡಬೇಕು, ಓಕೆನಾ. ಹನ್ನೆರಡು ಸಿಂಗಲ್ ಆದಮೇಲೆ ಇದರಲ್ಲಿ ಇದೆರಡು ಜೊತೆ ಮಾಡ್ತೀನಿ. ಇವು ನಾಲ್ಕು ಸಿಂಗಲ್ ಮಾಡ್ತೀನಿ. ನಾಲ್ಕು ಸಿಂಗಲ್ ಇರಲಿ, ನಾಲ್ಕು ಸಿಂಗಲ್ಗೆ ಹಾಕ್ಕೊತೀನಿ, ಇಲ್ಲ ಫುಲ್ ಟೋಟಲ್ ಬ್ರೀಡಿಂಗ್ಗೆ ಹಾಕ್ಕೊತೀನಿ ಅದನ್ನು. ಈ ಬರೀ ಬಂದರೆ ಫುಲ್ ಹೆಣ್ಣು ಸೆಟ್ ಮಾಡ್ತೀನಿ. ಸ್ವಲ್ಪ ಬ್ರೀಡಿಂಗ್ ಕೇಜ್ ಇಲ್ವಲ್ಲ, ಅದಕ್ಕೆ ಇದು ಮಾಡ್ತಾಯಿರೋದು. ಇದರಲ್ಲೆಲ್ಲ ಮೇಲ್ಸು, ಇದರಲ್ಲೆಲ್ಲ ಫೀಮೇಲ್ಸು ಇಕ್ಕೋಣ ಅಂತ ನಾನು ಅಂದ್ಕೊಂಡಿರೋದು. ಅದರಲ್ಲೆಲ್ಲ ಜೊತೆಗಳು. ಬಟ್ ಈಗ ಅರ್ಜೆಂಟ್ ಬೇಕಾಗಿರೋದಕ್ಕಿಂತ ನಾವು ಸ್ವಲ್ಪ ಎರಡು ಯಾವುದಾದ್ರು ಪ್ಲಸ್ ಮಾಡ್ಕೊಳ್ಳೋಣ. ಪ್ಲಸ್ ಮಾಡಿಕೊಂಡು ಯಾವುದಾದ್ರೂ ಇದಿದೆ ಅದು ಪ್ಲಸ್ ಮಾಡ್ಕೊಂಡ್ರೆ ಆಗೋದು, ಇಲ್ಲಾಂದರೆ ಆಗಲ್ಲ. ಓಕೆ, ಈ ಕಡೆ ಬಂದರೆ ಇಲ್ಲಿ ಎಮರ್ಜೆನ್ಸಿಗೆ ಹಾಕಿದ್ದೀನಿ. ಇವೆರಡನ್ನೂ ರೆಡಿ ಮಾಡಬೇಕು. ರೆಡಿ ಮಾಡಿಕೊಂಡು ಎಲ್ಲ ಹಾಕಿನ ಆದಷ್ಟು ಬೇಗ ಛತ್ರಿ ಎಲ್ಲ ರೆಡಿ ಮಾಡಬೇಕು. ಛತ್ರಿ ಏನೋ ಛತ್ರಿ ಇಲ್ಲೇ ಇದೆ, ಇಲ್ಲಿದೆ. ಎತ್ಕೊಂಡು ರಾಡನ್ನ ಕೊಟ್ಬಿಟ್ಟೆ, ಹಾಕಿದ್ನಲ್ಲ ರೋಲಿಂಗು, ಆ ರೋಲಿಂಗ್ನ ನನ್ನ ಫ್ರೆಂಡಿಗೆ ಕೊಟ್ಟೆ. ಸೇಲ್ ಆಯಿತು ಅದು. ಮತ್ತು ಅದಾದಮೇಲೆ ಅವ್ರ ಫೋನ್ ತೆಗಿತಾ ಇಲ್ಲ. ಇದು ನೋಡಿ ಇಷ್ಟಕ್ಕೆ ಹನ್ನೆರಡು ಆಗುತ್ತೆ. ಇಷ್ಟೇ ಇಷ್ಟು ಚಿಕ್ಕ ಇದ್ರಿಗೆ ಒಂದು ಆರು ಆಗುತ್ತೆ. ಅಂದರೆ ಇದು ಪಟ್ಟಗಳಾಗ್ಬೋದು, ದೊಡ್ಡ ಅಕ್ಕಿ ಹಾಕೋಕ್ಕಾಗಲ್ಲ. ಇರಲಿ, ಯಾವುದೋ ಒಂದು ಅಡ್ಜಸ್ಟ್ ಮಾಡ್ಕೋಬೋದು. ಈಗೆಲ್ಲ ಹಕ್ಕಿ ನೋಡಿ ಎಲ್ಲ ಉಮ್ಮಂತ ಕೂತ್ಕೊಂಡಿದ್ದಾವೆ ಪಾಪ.
ನೋಡಿ, ಇಷ್ಟು ಲೆಂತ್ ಇದೆ, ಇದು ತುಂಬ ಲೆಂತ್ ಇದೆ. ಈ ನೋಡಿ, ಇಲ್ಲ ಅರ್ಧ ನೋಡಿ, ಎರಡು ಕೈ ಬರುತ್ತೆ. ಈ ಈ ಒಂದು ಕೈ ಈ ಮಧ್ಯ ಬೆರಳಕ್ಕೆ ಎರಡು ಬರುತ್ತೆ, ಅಷ್ಟು ಉದ್ದ ಇದೆ ಹಕ್ಕಿ. ನೋಡಿ, ಒಂದು ಮೂಲೆಗೆ ಹೋಗಿ ಕಚ್ಕೊಳ್ಳುತ್ತೆ. ಇದು ಅಷ್ಟೇ, ಇದು ಲೆಂತ್ ಮಾಡಿದ್ದೀನಿ. ಇರಲಿ, ಹಕ್ಕಿ ಸ್ಪೇಸ್ ಇದ್ದಷ್ಟು ಒಳ್ಳೆಯದೇ. ಇದು ಸ್ಪೇಸ್ ಇಲ್ಲ, ಕಡಿಮೆ ಇದೆ. ಇದು ಬ್ರೀಡಿಂಗ್ಗೆ ಪರ್ಫೆಕ್ಟ್. ಅಂದರೆ ಲಕ್ವಾಯಿಗೆ ಮಾಡಿಸಿದ್ದು ನಾನು. ಈ ಫ್ಯಾನ್ಸಿಗೆಲ್ಲ ಸೆಟ್ ಆಗಲ್ಲ ಅಂತ ಈ ಶೋಕಿಗೆ ಅಕ್ಕಿ ಎಲ್ಲ ಹಂಗೆ ತುಂಬ ಬಂಡವಾಳ ಹಾಕಿಲ್ಲ, ಲಾಸ್ ಆದರೆ ಇರಲಿ. ಆ ಶೋಕಿನ ಅದೆಲ್ಲ ಮಾಡಿದ್ರೆ ಅದೆಲ್ಲ ಸುಮ್ಮನೆ ವೇಸ್ಟ್. ಅದಕ್ಕಿರೋ ಶೋಕಿ ಮಾಡ್ಬೇಕಂತ ಒಂದು ಕನ್ನಡದಲ್ಲೇ ಚಾನಲ್ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಹಳೆ ಚಾನಲ್ ಹೊರಟೋಯ್ತು. ಅದರಲ್ಲಿ one point seventeen K subscribers ಇದ್ದರು, ಹೋಯ್ತು ಚಾನಲ್, ಏನೂ ಮಾಡೋಕ್ಕಾಗಲ್ಲ. ಅಂದರೆ ಅದು ನಾನು ಲವ್ ಬರ್ಡ್ಸ್ಗೆ ಮಾಡಿದ್ದು ಒಂದು ತ್ರೀ ಮಂತ್ ಆಯ್ತು ಅಷ್ಟೇ. ಅದರಲ್ಲೇನು ವೀಡಿಯೋಸ್ ಬಿಟ್ಟಿಲ್ಲ, ಒಂದು ಸೆವೆನ್ ವೀಡಿಯೋಸ್ ಬಿಟ್ಟಿದ್ದೆ ಅಷ್ಟೇ. ಸೆವೆನ್ ವೀಡಿಯೋಸ್ ಅದೇ ಅದು ಹೊರ್ಟೋಯ್ತು ಚಾನಲ್ದು. ಅದು ಸ್ವಲ್ಪ ಪ್ರಾಬ್ಲಮ್ ಆಗಿ ಹೊರ್ಟೋಯ್ತು ಚಾನಲ್ಲು. ಪಾಸ್ವರ್ಡ್ ಮರ್ತೋಗಿ ಲಾಗಿನ್ ಆಗಲಿಲ್ಲ ಬಿಡಿ, ಅದು ಕತೆ ಬೇಡ. ಇನ್ನೊಂದು ಚಾನಲ್ ಬೆಳೆಸಿದ್ರೆ ಆಯಿತು, ನೀವು ಬೆಳೆಸ್ಬೇಕಷ್ಟೇ ನಮ್ಮನ್ನು. ಒಳ್ಳೊಳ್ಳೆ ಕಂಟೆಂಟ್ಸ್ ಕೊಡ್ತಾ ಬರ್ತೀನಿ, ನಿಮ್ಮ ಕಣ್ಮುಂದೆ ಬರ್ತೀನಿ ಆದಷ್ಟು ಬೇಗ. ಇಲ್ಲ ಅಂತಿಲ್ಲ, ನನಗೆ ಏನು ಗೊತ್ತಿದೆಯೋ ಆ ಶೋಕಿನಲ್ಲಿ ನಾನು ನಿಮ್ಗೆ ಹಂಚ್ಕೊತೀನಿ. ಗೊತ್ತಿಲ್ಲದೆ ಇದ್ದರೆ ಗೊತ್ತಿರೋ ಹತ್ರ ಕೇಳಾದರೂ ನಿಮಗೆ ಹೇಳ್ತೀನಿ. ಮೊನ್ನೆ ಹೇಳಿದೆ ಬ್ರೋ, ಖಾಲಿ ಅಕ್ಕಿ ಬೀಳ್ತಿದೆ ಅಂತ ಅದು ಒಂದು ವೀಡಿಯೋ ಕೊಟ್ಟಿದ್ದೆ ಅವ್ರಿಗೆ. ಇನ್ಯಾವುದೋ ಒಂದು ಕಮೆಂಟ್ ಬರಲಿಲ್ಲ. ಆದಷ್ಟು ಬೇಗ ನಿಮ್ಗೆ ಏನೊಂದು ಮೋಟಿವೇಶನ್, ನನಗೆ ಅಕ್ಕಿ ಈ ಥರ ಪ್ರಾಬ್ಲಮ್ ಇದೆ ಅಂದರೆ ನಾನು ಅದೇ ಒಂದು ಸಜೆಸ್ಟ್ ಮಾಡಿ ಅದಕ್ಕೇನಾದರೂ ಒಂದು ಪರಿಹಾರನ ಕೇ ಕೊಡ್ತೀನಿ. ಅದು ಏನಂತ ಕೇಳಿ ಅಷ್ಟೇ. ಓಕೆ, ಯಾರಾದರೂ ಸಣ್ಣ ಪುಟ್ಟ ಶೋಕ್ದಾರ್ ಇರ್ತಾರಲ್ವ, ಅಂದರೆ ಸ್ಟಾರ್ಟಿಂಗು ಅದು ಹೇಳ್ತೀನಿ. ಚಿಕ್ಕದಾಗಿ ಈಗ ಹೊಸ್ದಾಗಿ ಶೋಕಿ ಮಾಡ್ತಾರೆ, ಅವ್ರಿಗೆ ಹೇಳಿದ್ನಲ್ಲ, ಒಂದು ಎರಡು ಅಕ್ಕಿ ಮೂ ನಾಲ್ಕು ಅಕ್ಕಿ ಒಂದು ಒಂದು ಜೊತೆ ತೊಗೊಳ್ಳಿ, ಎರಡು ಸಿಂಗಲ್ನ ತೊಗೊಳ್ಳಿ, ಎರಡು ಸಿಂಗಲ್ ತೊಗೊಳ್ಳಿ, ಒಂದು ಮೇಲು ಒಂದು ಫಿಮೇಲು, ಒಂದು ಒಳ್ಳೆ ಜೊತೆ ಯಾರ ಹತ್ರ ನೋಡಿ ಒಂದು ಜೊತೆ ತೊಗೊಂಡು ಒಂದು ಎರಡು ಪಟ್ಟ ಅದು ತೊಗೊಳ್ಳಿ. ಎರಡು ಒಂದು ಪಟ್ಟನ ರೆಕ್ಕೆ ಬಿಚ್ಕೊಂಡು ಒಂದು ಪಟ್ಟನ ರೆಕ್ಕೆ ಕಟ್ಕೊಂಡು ಆ ಒಂದು ಜೊತೆಯಲ್ಲಿ ಬಿಟ್ಕೊಳ್ಳಿ. ಒಂದು ಪಟ್ಟ ರಿಲೀಸ್ ಆಗಿ ಅದು ಚೆಲ್ಲ ಇಲ್ಲೇ ಇದೆ, ಆರಾಮಾಗಿ ಮನೆ ಹತ್ರ ಇದೆ ಅಂದರೆ ಆ ಇನ್ನೊಂದು ಪಟ್ಟನ ಬಿಟ್ಕೊಂಡು ಈ ಬಿಟ್ಟಿರೋ ಪಟ್ಟನ ರೆಕ್ಕೆ ಕಟ್ಕೊಳ್ಳಿ. ಎರಡನ್ನೂ ಸ್ವಲ್ಪ ಚೋರಿ ಹದಿನೈದು ದಿವಸ ಆದಮೇಲೆ ಒಂದು ಚೋರಿ ಸ್ವಲ್ಪ ಮಾಡಿಕೊಂಡು ನಿಮ್ಮ ಜಾಗ ಎಲ್ಲಿ ಸರ್ಫ್ ಆಗೋದು ಅಲ್ಲಿ ಮಾಡಿಕೊಂಡು ಆಮೇಲೆ ಎರಡನ್ನು ಬಿಟ್ಕೊಂಡು ಬನ್ನಿ. ಅದು ಅಲ್ಲಷ್ಟೊತ್ತಿಗೆ ಇದು ಒಂದು ಜೊತೆ ಮೊಟ್ಟೆ ಇಟ್ಟಿರುತ್ತೆ, ಇನ್ನೇನು ಒಂದು ತಿಂಗ್ಳಿಗೆ ಹ್ಯಾಚ್ ಆಗುತ್ತೆ. ಹ್ಯಾಚ್ ಆಗಿ ಮರಿ ಈಚೆ ಬಂದಿರುತ್ತೆ. ಒಂದು ಸಿಕ್ಸ್ಟಿ ಡೇಸ್ ಒಳಗಡೆ ನಿಮಗೆಲ್ಲ ಮರಿ ಒಳಗಡೆ ಆಚೆ ಬರ್ತವೆ. ಸಿಕ್ಸ್ಟಿ ಡೇಸ್ ಅಂದರೆ ಅದು ತುಂಬ ದೊ ನಾವು ಹೇಳ್ಬೋದು ಅಷ್ಟೇ, ಅದು ತುಂಬ ಲೆಂತ್ ಆಗುತ್ತೆ. ಅಷ್ಟರಲ್ಲಿ ಡೇ ಸ್ವಲ್ಪ ಊಟ ನೀರೆಲ್ಲ ಕೊಟ್ಕೊಂಡು ಮಾಡೋಷ್ಟೊತ್ತಿಗೆ ಆ ಶೋಕಿ ಮಾಡೋನಿಗೆ ಗೊತ್ತಿರುತ್ತೆ ಆ ಒಂದು ಏನು ಫೀಲಿಂಗ್ಸ್ ಅಂತ. ಶೋಕಿ ಮಾಡೋನಿಗೆ ಆ ಮರಿ ಯಾವಾಗ ಬರುತ್ತೆ, ಕೈಗೆ ಆಡ್ಸೋದು ಯಾವಾಗ ಅಂತ. ಒಂದು ಹೇಳ್ತೀನಿ ಫ್ರೆಂಡ್ಸು, ಪಟ್ಟನಂದರೆ ಮಿನಿಮಮ್ ಅಂದ್ರೂ ಒಂದು ನಾಲ್ಕು ಕಳ್ಳಿ ಪಟ್ಟವರೆಗೂ ಸ್ವಲ್ಪ ಛತ್ರಿ ಮೇಲೆ ಹಾಕಿ ರೆಕ್ಕೆ ಕಟ್ಟಿ ಛತ್ರಿ ಮೇಲೇ ಬಿಡಿ. ಆಮೇಲೆ ಆದಷ್ಟು ನೀವು ನೋಡಿ ಆಮೇಲೆ ಬಿಟ್ಕೊಂಬನ್ನಿ. ಇಲ್ಲಾಂದರೆ ಹಕ್ಕಿಗಳು ತುಂಬ ಅಲ್ಲಿ ಇಲ್ಲಿ ಖಾಲಿ ಬೀಳೋ ಚಾನ್ಸಸ್ ಇರ್ತವೆ. ಖಾಲಿ ಬೀಳೋದೆಲ್ಲಾದ್ರೂ ಹೋಗಿ ಏನೋ ಮಾಡ್ಬೋದು ಅಂದ್ಕೊಳ್ಳಿ, ತುಂಬ ಅದೇ ಅಲ್ಟಾಗುತ್ತೆ ಶೋಕಿ ಮಾಡೋರಿಗೆ. ಒಂದು ನಾಲ್ಕರಿಂದ ಆರು ಕಳ್ಳಿ ಪಟ್ಟವರೆಗೂ ನೋಡಿಕೊಂಡು ಆಮೇಲೆ ಬಿಡಿ. ಯಾವುದೇ ಏನು ಪ್ರಾಬ್ಲಮ್ ಆಗೋಲ್ಲ ಹಕ್ಕಿಗಳಲ್ಲಿ. ಒಂದು ಆರರಿಂದ ಏಳೆಂಟು ಕಳ್ಳಿವರೆಗೂ ನೋಡಿಕೊಂಡು ಆಮೇಲೆ ಬಿಟ್ಕೊಂಬನ್ನಿ, ತುಂಬಾ ಬರ್ತವೆ. ಅಂದರೆ ನಾವು ಬಿಡೋದಂತೂ ಆರು ಕಳ್ಳಿ ನಾಲ್ಕು ಕಳ್ಳಿ ಮೇಲೇ ಬಿಡಬೇಕು, ಇಲ್ಲಾಂದರೆ ನಮ್ಮ ಹಕ್ಕಿಗಳಲ್ಲಿ ಒಡೆದು ಒಡೆದು ಬಿದ್ದೋಗ್ತವೆ ಅಷ್ಟೇ, ಮೇಲಕ್ಕೆ ಹೋಗಲ್ಲ, ಒಡೆದು ಒಡೆದು ಇಲ್ಲೇ ಬಿದ್ದೋಗ್ತವೆ. ಆದಷ್ಟು ನೋಡೋಣ, ಟ್ರೈ ಮಾಡೋಣ. ಆದಷ್ಟು ಬೇಗ ಕಳ್ಳಿ ಮಾಡಿಸ್ಕೊಂಡು ಟೈಮ್ ನೋಡಿಕೊಂಡು ಯಾವುದಾದ್ರೂ ಒಂದು ಅಕ್ಕಿ ತರೋಣ, ತಂದು ಮಾಡಿಸ್ತೀನಿ. ನಾನೇನು ಅಂದರೆ ಬಾಜಿ ಜಾಸ್ತಿ ಮಾಡ್ಕೋತೆ, ಅಕ್ಕಿನಲ್ಲಿ ಬಾಜಿ ಜಾಸ್ತಿ ಇರಬೇಕು. ಜಾಸ್ತಿ ಇದ್ರೇ ಈಗ ಟಕ್ ಅಂತ ಬಾಜಿ ಇದ್ರೇ ಅಕ್ಕಿ ಬಾಜಿ ಬೇಕಾ ಕಂಟ್ರೋಲ್ ಮಾಡ್ಬೋದು. ಬಾಜಿ ಜಾಸ್ತಿ ಮಾಡೋದು ಮೆಡಿಸನ್ ಆಗುತ್ತೆ. ಬಾಜಿ ಕಡಿಮೆ ಮಾಡೋಕ್ಕೆ ಏನಿಲ್ಲ, ಸ್ವಲ್ಪ ಕೂಲ್ ಐಟಮ್ಸ್ ಕೊಟ್ಟರೆ ಆಗ್ಬಿಡುತ್ತೆ. ಜಾಸ್ತಿ ಮಾಡ್ಬೇಕಂದ್ರೆ ಅಕ್ಕಿಗೆ ಸ್ವಲ್ಪ ಒಳಗಡೆನೂ ಪ್ರಾಬ್ಲಮ್ ಆಗುತ್ತೆ. ಆ ಒಂದು ಇದರಿಂದ ಅಕ್ಕಿ ಜ ಬಾಜಿ ಜಾಸ್ತಿ ಮಾಡೋದು ಅದೆಲ್ಲ ಬೇಕಾಗಿಲ್ಲ ನಮಗೆ. ಏನಂದರೂ ಒಂದು ಮಾಡೋಣ, ಮೋಟಿವೇಶನ್ ತೊಗೊಂಡು ಬರ್ತೀನಿ ಆದಷ್ಟು ಬೇಗ, ಇಲ್ಲಂದಿಲ್ಲ. ಓಕೆ, ಅರ್ಶಿಣನೆಲ್ಲ ಒಣಗಾಕಿ ಮಾಡೋಣ. ಆದಷ್ಟು ವೀಡಿಯೋ ನೋಡಿ ನೋಡಿದವ್ರು ಯಾರೇ ಆಗಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಲಕ್ಕಿ ಡಿಪ್ಪು ಹಂಡ್ರೆಡ್ ಸಬ್ಸ್ಕ್ರೈಬ್ ಆಗಲಿ, ಆಮೇಲೆ ನಾನು ನಿಮಗೆ ಗಿವ್ ಅವೇ ಅನ್ನೋದನ್ನ ಸಪ್ರೇಟ್ ಮಾಡ್ತೀನಿ. ಓಕೆ, ವೀಡಿಯೋ ನೋಡ್ತೀರಲ್ಲ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಎರಡೆರಡು ಸಲ ಹೇಳ್ತಾ ಇದ್ದೀನಿ, ಮಾಡ್ಕೊಳ್ಳಿ. ನನಗೇನು ಗೊತ್ತಿದೆ ಅದೆಲ್ಲ ನಿಮಗೆ ತಿಳಿಸ್ಕೊಡ್ತೀನಿ. ಓಕೆ, ನೆಕ್ಸ್ಟ್ ವೀಡಿಯೋ ಎಲ್ಲ ಸಿಗ್ತೀನಿ. ಆದಷ್ಟು ಇನ್ನೊಂದು ವೀಕ್ ಬರೋಲ್ಲ ವೀಡಿಯೋ ಯಾವುದೇ ಆಗಲಿ, ಒಂದು ವೀಕ್ವರೆಗೂ ಯಾವುದೇ ಒಂದು ಇದಿಲ್ಲ. ನೆಕ್ಸ್ಟ್ ಯಾವ್ದಾದ್ರು ಮೊಟ್ಟೆ ಇಟ್ಟಾಗ ಒಂದು ಇನ್ಫಾರ್ಮೇಷನ್ನು ಮೊಟ್ಟೆನೂ ನಾನು ಒಂದೇ ಕಾರಣಕ್ಕೆ ವೀಡಿಯೋ ಮಾಡೋಲ್ಲ, ಎರಡರಿಂದ ಮೂರು ಕಾರಣಕ್ಕೆ ವೀಡಿಯೋ ಮಾಡೋದು. ಒಂದೇ ಕಾರಣಕ್ಕೆ ಯಾವುದೇ ಕಾರಣಕ್ಕೂ ಮಾಡೋದಕ್ಕೆ ಹೋಗಲ್ಲ, ಒಂದೊಂದೇ ವೀಡಿಯೋ ಮಾಡ್ಕೊಂಡು ಕೂತ್ಕೊಳ್ಳೋದಕ್ಕಾಗಲ್ಲ. ಎರಡರಿಂದ ಮೂರು ನಾನು ಮಾಡೇ ಮಾಡೋದು. ಓಕೆನಾ? ವೀಡಿಯೋ ನೋಡಿದ್ದು ಯಾರೇ ಆಗಲಿ ನೋಡಿಕೊಂಡು ಹೇಳಿದ್ದು ಮಾಡ್ಕೊಳ್ಳಿ. Okay, take care, bye bye.